ಇವರ ಮುಖವರಳಿದವು ಗಂಗಾ ಭವ ಕೃಪದ್ರೋಣಾದಿಗಳ ಬಳಿಕವರ ತಲೆವಾಗಿದವು ಧೃತರಾಷ್ಟ್ರಾದಿ ಕೌರವರ. ಇವರ ಜನನಿಯ ಮುಖದ ಸುಮ್ಮಾನವನು ದುರ್ಯೋಧನನ ಜನನಿಯ ಜವಳಿ ದುಮ್ಮಾನವನು ಬಣ್ಣಿಸಲರಿಯೆ ನಾನೆಂದ. ಬಾಯ್ ಹೊಯ್ ಫಲುಗುಣನ ಹೊಗಳುವ ನಾಯಿಗಳನೇನಾಯ್ತು ಕೌತುಕ ವಾಯಕಿವದಿರ ಪಕ್ಷಪಾತವ ನೋಡು ನೋಡೆನುತಾ ಸಾಯಕವ ತಿರುಹುತ್ತಲ ಕರ್ಣಾಯ ತಾಂಬಕ ನೆಡಬಲದ ಕುರುರಾಯನನು ಜರ ಮೇಳದಲ್ಲಿ ಹೊರಹೊಂಟನ ಕರ್ಣ. ಗುರುಗಳಿಗೆ ಕೈ ಮುಗಿದು ಶಿರದಲ್ಲಿ ತರಣಿ ಮಂಡಲ ಕೆರಗಿ ನೋಡುವ ನೆರವಿಗಿವನಾರೀತನಾರೆಂಬದ್ಭುತವ ಬೀರಿ. ಅರಸ ಕೇಳೈ ವಿವಿಧ ಶಸ್ತ್ರೋತ್ಕರದ ಶ್ರಮವನು ತೋರಿದನು ಕರಿ ತುರಗರಥ ವಾಹನದ ಶಿಕ್ಷಾ ವಿದ್ಯೆಗಳು ಸಹಿತ. ಆವ ವಿಧದಲ್ಲಿ ಪಾರ್ಥ ತೋರಿದ ನಾವ ದಿವ್ಯಾಸ್ತ್ರ ಪ್ರಪಂಚವ ಪಾವಕಾನಿಲ ವಾರುಣಾದಿಯನೈದೆ ವಿರಚಿಸಿದ. ಆ ವಿಧಾನದಲಾವಿಹಾರದಲ್ ಆವಿಬಂಧದಳ್ ಅರ್ಜುನನ ಬಾಣಾವಳಿಯ ಭಿನ್ನಾಣವನು ತೋರಿದನು ಕಲಿಕರ್ಣ. ಸೆಣಸುವಡೆ ಬಾಯೆಂದು ಪಾರ್ಥನ ಕೆಣಕಿದನು ಘನ ರೋಷ ಶಿಖಿಯಲಿ ಕುಣಿದ ವಿಬ್ಬರ ಮೀಸೆ ಕಂಗೊಳೊಳ್ ಒಗುವ ಕೆಂಪಿನಲಿ. ಕಣೆ ಕಣೆಗಳಾಟದಲ್ಲಿ ಶರ ಖಂಡಣೆಯ ಕೋಲಾಟದಲ್ಲಿ ಖಣಿ ಖಣಿ ಖಣಿಲು ಖಣಿ ಖಣಿ ಮಸಗಲೆಚ್ಚಾಡಿದರು ಚಳಕದಲ್ಲಿ.
ಭೀಷ್ಮ, ದ್ರೋಣ, ಕೃಪರ ಮುಖಗಳು ಸಂತೋಷದಿಂದ ಅರಳಿದವು. ಧೃತರಾಷ್ಟ್ರನ, ಕೌರವನ ತಲೆಗಳು ಬಾಗಿದವು. ಕುಂತಿಯ ಮುಖದಲ್ಲಿ ಸಂತೋಷವು ಕಂಡುಬಂದರೆ ಅದಕ್ಕೆ ಇಮ್ಮಡಿಯಾದ ದುಃಖವು ಗಾಂಧಾರಿಗುಂಟಾಯಿತು. ಅದರ ಭಾವಗಳನ್ನು ನಾನು ವರ್ಣಿಸಲಾರೆ. ಆಗ ದುರ್ಯೋಧನನು ತಮ್ಮಂದಿರೊಡನೆ ಕೈಯಲ್ಲಿ ಬಾಣವನ್ನು ತಿರುಗಿಸುತ್ತಾ ಕಣದ ಕಡೆಗೆ ವಿಶಾಲಾಕ್ಷನಾದ ಕರ್ಣನೂ ಬಂದನು. ಬರುತ್ತಾ ಅರ್ಜುನನನ್ನು ಹೊಗಳುವ ನಾಯಿಗಳ ಬಾಯಿಗೆ ಹೊಡೆಯಿರಿ, ಅಂತಹ ಮಹತ್ತಾದದ್ದು ಏನಾಯಿತು? ಇದು ವ್ಯರ್ಥವಾದ ಪಕ್ಷಪಾತ ಎಂದನು. ಗುರುಗಳಿಗೆ ಕೈ ಮುಗಿದು ಸೂರ್ಯಮಂಡಲದ ಕಡೆಗೆ ತಿರುಗಿ ತಲೆಬಾಗಿದನು. ನೋಟಕರು ಇವನಾರು ಎಂದು ವಿಸ್ಮಯದಿಂದ ನೋಡಿದರು. ಕುದುರೆ, ಆನೆ, ರಥಗಳ ಏರಾಟದಲ್ಲಿ ನಾನಾ ವಿಧವಾದ ಶಸ್ತ್ರಪ್ರಯೋಗದಲ್ಲಿ ಪರಿಣಿತಿಯನ್ನು ತೋರಿಸಿದನು. ಯಾವ ವಿಧದಲ್ಲಿ ಅರ್ಜುನನು ಆಗ್ನೇಯ, ವಾಯುವ್ಯ, ವಾರುಣ ಮೊದಲಾದ ದಿವ್ಯಾಸ್ತ್ರಗಳ ಪ್ರಯೋಗವನ್ನು ತೋರಿಸಿದ್ದನೋ ಅದೇ ವಿಧಾನದಲ್ಲಿಯೇ, ಅದೇ ಚಳಕದಲ್ಲಿಯೇ, ಅದೇ ಬಂಧದಲ್ಲಿಯೇ ಕರ್ಣನೂ ಪ್ರದರ್ಶಿಸಿದನು. ಕರ್ಣನು ಅರ್ಜುನನನ್ನು ಕುರಿತು ಯುದ್ಧ ಮಾಡುವುದೇನಿದ್ದರೂ ನನ್ನೊಡನೆ ಬಾ ಎಂದು ಕೆಣಕಿದನು. ಮಹಾಕೋಪದ ಭರದಲ್ಲಿ ಅವರಿಬ್ಬರ ಕಣ್ಣುಗಳು ಕೆಂಪಾದವು, ಮೀಸೆಗಳು ಕುಣಿದವು. ಬಾಣಗಳನ್ನು ಒಬ್ಬರ ಮೇಲೊಬ್ಬರು ಬಿಟ್ಟರು. ಒಬ್ಬರ ಬಾಣಗಳನ್ನು ಇನ್ನೊಬ್ಬರು ಕತ್ತರಿಸಿದರು. ಬಾಣಗಳ ಖಣಿ ಖಣಿಲು ಶಬ್ದವು ಹೆಚ್ಚಾಗಲು ಚಾತುರ್ಯದಿಂದ ಯುದ್ಧ ಮಾಡಿದರು.